Britain F-35B fighter jet air ಲಿಫ್ಟ್ಗೆ ಸಿದ್ಧತೆಗಳಾಗ್ತಾ ಇದೆ. ತಿರುವನಂತಪುರ ಏರ್ಪೋರ್ಟ್ಗೆ ಬಂದಂತಹ ಬ್ರಿಟನ್ ತಜ್ಞರು ಈ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. 25 ತಜ್ಞರನ್ನ ಒಳಗೊಂಡಿರುವಂತಹ ತಂಡ ಈಗ ದುರಸ್ತಿಗೆ ಪ್ರಯತ್ನ ಪಡ್ತಾ ಇದೆ. ಇಂಜಿನಿಯರ್ಗಳು, ರಕ್ಷಣಾ ತಜ್ಞರು ಇರುವಂತಹ ತಂಡ ಇದಾಗಿದೆ. ತಿರುವನಂತಪುರಕ್ಕೆ ಈಗಾಗಲೇ A400M ವಿಮಾನ ಬಂದಿಳಿದಿದೆ. ಭಾರೀ ಸರಕು ಸಾಗಿಸೋದಕ್ಕೆ ಬಳಸುವಂತಹ ಬೃಹತ್ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ ಈ ಯುದ್ಧ ವಿಮಾನ. ಸೊ ಇದನ್ನ ಈಗ ಏರ್ ಲಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನೇರ ದೃಶ್ಯಾವಳಿಗಳು, ಲೈವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. 5ನೇ ತಲೆಮಾರಿನ ವಿಮಾನ ದುರಸ್ತಿಗೆ ಪ್ರಯತ್ನಗಳಾಗಿದೆ. ಕೆಟ್ಟು ನಿಂತ UK royal ನೇವಿಯ ಯುದ್ಧ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ. ಈ ವಿಮಾನ ಇಲ್ಲೇ ದುರಸ್ತಿಗೆ ಸಾಧ್ಯನಾ ಅಂತ ಈ ತಂಡ ಪರಿಶೀಲನೆ ಮಾಡಲಿಕ್ಕಿದೆ. ಒಂದು ವೇಳೆ ಸಾಧ್ಯ ಆಗದೆ ಇದ್ರೆ ವಿಮಾನವನ್ನ ಕಳಚಿ, ಅಂದ್ರೆ ಪಾರ್ಟ್ಸ್ ಆಗಿ ಅದನ್ನ ಮಾಡಿ ಇಂಗ್ಲೆಂಡ್ಗೆ ಏರ್ಲಿಫ್ಟ್ ಮಾಡುವ ಸಾಧ್ಯತೆ ಇದೆ. ಬಿಡಿ ಭಾಗಗಳಾಗಿ ಮಾಡೋದು ಆ ವಿಮಾನವನ್ನ ಇಲ್ಲಿಂದ ಏರ್ಲಿಫ್ಟ್ ಮಾಡೋದು. ಇಲ್ಲೇ ರಿಪೇರಿ ಆಗುತ್ತೆ ಅಂತಂದ್ರೆ ಇಲ್ಲೇ ಮಾಡೋದು. ಜುಲೈ 2ನೇ ತಾರೀಕೇ ಈ ತಂಡ ಬರಬೇಕಾಗಿತ್ತು, ತಡವಾಗಿ ಇವತ್ತು ಬಂದಿದೆ. ಇನ್ನು ಭಾರತದ ಎಕ್ಸ್ಪರ್ಟ್ಗಳ ತಂಡದ ಸಹಕಾರದೊಂದಿಗೆ ವಿಮಾನದ ಪರಿಶೀಲನೆಯನ್ನ ಈ ತಂಡ ನಡೆಸಲಿಕ್ಕಿದೆ. ಜೂನ್ 14ನೇ ತಾರೀಕು ತಿರುವನಂತಪುರ ವಿಮಾನ ನಿಲ್ದಾಣದಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿತ್ತು ಈ ಅತ್ಯಾಧುನಿಕ ವಿಮಾನ.
Poti not able
ಅವತ್ತಿನಿಂದ ಇವತ್ತಿನವರೆಗೂ, ಈ ಕ್ಷಣದವರೆಗೂ ಇಲ್ಲೇ ಇದೆ ಈ ಯುದ್ಧ ವಿಮಾನ.
aircraft carrier, and that's how it's been stationed at the airport, Thiruvananthapuram airport, since the last many days. There's naturally a lot of
അപ്പം അതിനകത്ത് കയറ്റാൻ പോവാണ്. അല്ലാതെ അവിടെയാണ് വർക്ക്ഷോപ്പ്.
Locally where it is moved exactly. It might be mostly to the hangar. And once that is done, if they're still not able to fix it, then possibly the airlift or maybe dismantling it also.
Britain F-35B fighter jet air ಲಿಫ್ಟ್ಗೆ ಸಿದ್ಧತೆಗಳಾಗ್ತಾ ಇದೆ. ತಿರುವನಂತಪುರ ಏರ್ಪೋರ್ಟ್ಗೆ ಬಂದಂತಹ ಬ್ರಿಟನ್ ತಜ್ಞರು ಈ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. 25 ತಜ್ಞರನ್ನ ಒಳಗೊಂಡಿರುವಂತಹ ತಂಡ ಈಗ ದುರಸ್ತಿಗೆ ಪ್ರಯತ್ನ ಪಡ್ತಾ ಇದೆ. ಇಂಜಿನಿಯರ್ಗಳು, ರಕ್ಷಣಾ ತಜ್ಞರು ಇರುವಂತಹ ತಂಡ ಇದಾಗಿದೆ. ತಿರುವನಂತಪುರಕ್ಕೆ ಈಗಾಗಲೇ A400M ವಿಮಾನ ಬಂದಿಳಿದಿದೆ. ಭಾರೀ ಸರಕು ಸಾಗಿಸೋದಕ್ಕೆ ಬಳಸುವಂತಹ ಬೃಹತ್ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ ಈ ಯುದ್ಧ ವಿಮಾನ. ಸೊ ಇದನ್ನ ಈಗ ಏರ್ ಲಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ.
ನೇರ ದೃಶ್ಯಾವಳಿಗಳು, ಲೈವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. 5ನೇ ತಲೆಮಾರಿನ ವಿಮಾನ ದುರಸ್ತಿಗೆ ಪ್ರಯತ್ನಗಳಾಗಿದೆ. ಕೆಟ್ಟು ನಿಂತ UK royal ನೇವಿಯ ಯುದ್ಧ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ. ಈ ವಿಮಾನ ಇಲ್ಲೇ ದುರಸ್ತಿಗೆ ಸಾಧ್ಯನಾ ಅಂತ ಈ ತಂಡ ಪರಿಶೀಲನೆ ಮಾಡಲಿಕ್ಕಿದೆ. ಒಂದು ವೇಳೆ ಸಾಧ್ಯ ಆಗದೆ ಇದ್ರೆ ವಿಮಾನವನ್ನ ಕಳಚಿ, ಅಂದ್ರೆ ಪಾರ್ಟ್ಸ್ ಆಗಿ ಅದನ್ನ ಮಾಡಿ ಇಂಗ್ಲೆಂಡ್ಗೆ ಏರ್ಲಿಫ್ಟ್ ಮಾಡುವ ಸಾಧ್ಯತೆ ಇದೆ. ಬಿಡಿ ಭಾಗಗಳಾಗಿ ಮಾಡೋದು ಆ ವಿಮಾನವನ್ನ ಇಲ್ಲಿಂದ ಏರ್ಲಿಫ್ಟ್ ಮಾಡೋದು. ಇಲ್ಲೇ ರಿಪೇರಿ ಆಗುತ್ತೆ ಅಂತಂದ್ರೆ ಇಲ್ಲೇ ಮಾಡೋದು. ಜುಲೈ 2ನೇ ತಾರೀಕೇ ಈ ತಂಡ ಬರಬೇಕಾಗಿತ್ತು, ತಡವಾಗಿ ಇವತ್ತು ಬಂದಿದೆ. ಇನ್ನು ಭಾರತದ ಎಕ್ಸ್ಪರ್ಟ್ಗಳ ತಂಡದ ಸಹಕಾರದೊಂದಿಗೆ ವಿಮಾನದ ಪರಿಶೀಲನೆಯನ್ನ ಈ ತಂಡ ನಡೆಸಲಿಕ್ಕಿದೆ. ಜೂನ್ 14ನೇ ತಾರೀಕು ತಿರುವನಂತಪುರ ವಿಮಾನ ನಿಲ್ದಾಣದಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿತ್ತು ಈ ಅತ್ಯಾಧುನಿಕ ವಿಮಾನ.
40 June is not able to fly back the aircraft carrier, and that's how it's been stationed at the airport, Thiruvananthapuram airport, since the last many days.
ಅವತ್ತಿನಿಂದ ಇವತ್ತಿನವರೆಗೂ, ಈ ಕ್ಷಣದವರೆಗೂ ಇಲ್ಲೇ ಇದೆ ಈ ಯುದ್ಧ ವಿಮಾನ.
There's naturally a lot of
അപ്പൊ അതിനകത്ത് കയറ്റാൻ പോവാണ്. അല്ലാതെ അവിടെയാണ് വർക്ക്ഷോപ്പ്.
Locally where this move exactly might be moved to the hangar, and once that is done, if that is not, if they're still not able to fix it, it's possible for airlifting or maybe dismantling it also.
Britain F-35B fighter jet air ಲಿಫ್ಟ್ಗೆ ಸಿದ್ಧತೆಗಳಾಗ್ತಾ ಇದೆ. ತಿರುವನಂತಪುರ ಏರ್ಪೋರ್ಟ್ಗೆ ಬಂದಂತಹ ಬ್ರಿಟನ್ ತಜ್ಞರು ಈ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. 25 ತಜ್ಞರನ್ನ ಒಳಗೊಂಡಿರುವಂತಹ ತಂಡ ಈಗ ದುರಸ್ತಿಗೆ ಪ್ರಯತ್ನ ಪಡ್ತಾ ಇದೆ. ಇಂಜಿನಿಯರ್ಗಳು, ರಕ್ಷಣಾ ತಜ್ಞರು ಇರುವಂತಹ ತಂಡ ಇದಾಗಿದೆ. ತಿರುವನಂತಪುರಕ್ಕೆ ಈಗಾಗಲೇ A400M ವಿಮಾನ ಬಂದಿಳಿದಿದೆ. ಭಾರೀ ಸರಕು ಸಾಗಿಸೋದಕ್ಕೆ ಬಳಸುವಂತಹ ಬೃಹತ್ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ ಈ ಯುದ್ಧ ವಿಮಾನ. ಸೊ ಇದನ್ನ ಈಗ ಏರ್ ಲಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನೇರ ದೃಶ್ಯಾವಳಿಗಳು, ಲೈವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. 5ನೇ ತಲೆಮಾರಿನ ವಿಮಾನ ದುರಸ್ತಿಗೆ ಪ್ರಯತ್ನಗಳಾಗಿದೆ. ಕೆಟ್ಟು ನಿಂತ UK royal ನೇವಿಯ ಯುದ್ಧ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ. ಈ ವಿಮಾನ ಇಲ್ಲೇ ದುರಸ್ತಿಗೆ ಸಾಧ್ಯನಾ ಅಂತ ಈ ತಂಡ ಪರಿಶೀಲನೆ ಮಾಡಲಿಕ್ಕಿದೆ. ಒಂದು ವೇಳೆ ಸಾಧ್ಯ ಆಗದೆ ಇದ್ರೆ ವಿಮಾನವನ್ನ ಕಳಚಿ, ಅಂದ್ರೆ ಪಾರ್ಟ್ಸ್ ಆಗಿ ಅದನ್ನ ಮಾಡಿ ಇಂಗ್ಲೆಂಡ್ಗೆ ಏರ್ಲಿಫ್ಟ್ ಮಾಡುವ ಸಾಧ್ಯತೆ ಇದೆ. ಬಿಡಿ ಭಾಗಗಳಾಗಿ ಮಾಡೋದು ಆ ವಿಮಾನವನ್ನ ಇಲ್ಲಿಂದ ಏರ್ಲಿಫ್ಟ್ ಮಾಡೋದು. ಇಲ್ಲೇ ರಿಪೇರಿ ಆಗುತ್ತೆ ಅಂತಂದ್ರೆ ಇಲ್ಲೇ ಮಾಡೋದು. ಜುಲೈ 2ನೇ ತಾರೀಕೇ ಈ ತಂಡ ಬರಬೇಕಾಗಿತ್ತು, ತಡವಾಗಿ ಇವತ್ತು ಬಂದಿದೆ.
ಇನ್ನ ಭಾರತದ ಎಕ್ಸ್ಪರ್ಟ್ಗಳ ತಂಡದ ಸಹಕಾರದೊಂದಿಗೆ ವಿಮಾನದ ಪರಿಶೀಲನೆಯನ್ನ ಈ ತಂಡ ನಡೆಸಲಿಕ್ಕಿದೆ. ಜೂನ್ 14ನೇ ತಾರೀಕು ತಿರುವನಂತಪುರ ವಿಮಾನ ನಿಲ್ದಾಣದಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿತ್ತು ಈ ಅತ್ಯಾಧುನಿಕ ವಿಮಾನ.
40 June.
ಅವತ್ತಿನಿಂದ ಇವತ್ತಿನವರೆಗೂ, ಈ ಕ್ಷಣದವರೆಗೂ ಇಲ್ಲೇ ಇದೆ ಈ ಯುದ್ಧ ವಿಮಾನ.
Not the aircraft carrier, and that's how it's been stationed at the airport, Thiruvananthapuram airport, since the last many days. There's naturally a lot of
അപ്പൊ അതിനകത്ത് കയറ്റാൻ പോവാണ്. അല്ല, അത് അവിടെയാണ് workshop.
They can see where it is moved exactly. It might be mostly to the hangar. And once that is done, if that is not, if they're still not able to fix it, then possibly they'll airlift it or maybe dismantle it also.
Britain F-35B fighter jet air ಲಿಫ್ಟ್ಗೆ ಸಿದ್ಧತೆಗಳಾಗ್ತಾ ಇದೆ. ತಿರುವನಂತಪುರ ಏರ್ಪೋರ್ಟ್ಗೆ ಬಂದಂತಹ ಬ್ರಿಟನ್ ತಜ್ಞರು ಈ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. 25 ತಜ್ಞರನ್ನ ಒಳಗೊಂಡಿರುವಂತಹ ತಂಡ ಈಗ ದುರಸ್ತಿಗೆ ಪ್ರಯತ್ನ ಪಡ್ತಾ ಇದೆ. ಇಂಜಿನಿಯರ್ಗಳು, ರಕ್ಷಣಾ ತಜ್ಞರು ಇರುವಂತಹ ತಂಡ ಇದಾಗಿದೆ. ತಿರುವನಂತಪುರಕ್ಕೆ ಈಗಾಗಲೇ A400M ವಿಮಾನ ಬಂದಿಳಿದಿದೆ. ಭಾರೀ ಸರಕು ಸಾಗಿಸೋದಕ್ಕೆ ಬಳಸುವಂತಹ ಬೃಹತ್ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ ಈ ಯುದ್ಧ ವಿಮಾನ. ಸೊ ಇದನ್ನ ಈಗ ಏರ್ ಲಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನೇರ ದೃಶ್ಯಾವಳಿಗಳು, ಲೈವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. 5ನೇ ತಲೆಮಾರಿನ ವಿಮಾನ ದುರಸ್ತಿಗೆ ಪ್ರಯತ್ನಗಳಾಗಿದೆ. ಕೆಟ್ಟು ನಿಂತ UK royal ನೇವಿಯ ಯುದ್ಧ ವಿಮಾನ 20 ದಿನಗಳಿಂದ ನಿಂತಲ್ಲೇ ನಿಂತಿದೆ ಈ ವಿಮಾನ. ಇಲ್ಲೇ ದುರಸ್ತಿಗೆ ಸಾಧ್ಯನಾ ಅಂತ ಈ ತಂಡ ಪರಿಶೀಲನೆ ಮಾಡಲಿಕ್ಕಿದೆ. ಒಂದು ವೇಳೆ ಸಾಧ್ಯ ಆಗದೆ ಇದ್ರೆ ವಿಮಾನವನ್ನ ಕಳಚಿ, ಅಂದ್ರೆ ಪಾರ್ಟ್ಸ್ ಆಗಿ ಅದನ್ನ ಮಾಡಿ ಇಂಗ್ಲೆಂಡ್ಗೆ ಏರ್ಲಿಫ್ಟ್ ಮಾಡುವ ಸಾಧ್ಯತೆ ಇದೆ. ಬಿಡಿ ಭಾಗಗಳಾಗಿ ಮಾಡೋದು ಆ ವಿಮಾನ.